ಲೇ ಅನಿತಾ, ಯಾರನ ಬಂದ್ರೇನೆ? ನನಗೆ ಸುಸ್ತು ಅಂದ್ರೆ ಯಾರೂ ಇಲ್ವಲ್ಲ ಈ ಮನೇಲಿ ಅನಿತಾ. ಅಯ್ಯೋ ಅತ್ತಮ್ಮ ಇರ್ರಿ, ಮಾವ ಹಿಂಗೆ ಫೋನ್ ಮಾಡಿವ್ನೆ, ನಿಮ್ಮ ಮಗನಿಗೂ ಫೋನ್ ಮಾಡಿವ್ನೆ. ಇರೋಳು ನಾನೊಬ್ಳು, ಹಿಂಗೆ ಬಡ್ಕೊಂಡ್ರೆ ನನ್ನ ಕೈ ಕಾಲಾಡೋದು ಬೇಡ್ವೇ? ಅಯ್ಯೋ ಹಾಳಾದೊಳೆ, ಓದಿದ್ಯಂತೆ ಓದಿದ್ಯಾ, ಇಷ್ಟು ಮಾತ್ರ ಮನೆ ನಿಭಾಯಿಸಕ್ಕಾಗದೆ ಎಂತ ದಬಾಕಿದೆ ಬದ್ನೆಕಾಯಿ ನೀನು. ಹಾಂ ಅಯ್ಯೋ ಇವಮ್ಮನ್ನ ಕೆಳಗೆ ಬಿದ್ದಿರೋ ಬಾಯಿಗೇನು ಕಮ್ಮಿ ಇಲ್ಲ. ಅನಿತಾ ಏನಾಯ್ತವ? ಇಲ್ಲ ನಿಮ್ಮತ್ತೆ. ಓ ಇಲ್ಲ ಮಲ್ಕೊಳೆ, ಏನಾಯ್ತು ಅವಳಿಗೆ? ಯಾಕೆ ಹಿಂಗಾಯ್ತು? ಬೆಳಿಗ್ಗೆ ಹೋದಕ್ಕೆ ಸಂದಕ್ಕಿದ್ಲು? ಅಯ್ಯೋ ಮಾವಯ್ಯ, ಅದು ಯಾಕೆ ಕೇಳಿರಿ? ಅದೆಲ್ಲ ಆಚ್ಕೋಗ್ಬಿಟ್ಟು ಬಂದವರೇ ದಬಾರ್ ಅಂತ ಬಿದ್ರು ನೋಡ್ರಿ ಆ ಸೋಪ ಮೇಕೆ. ನನಗೇನಾಯ್ತಪ್ಪ ಅಂತ ಬಂದರೆ ಹಿಂಗೆ ಕೈ ಕಾಲೆಲ್ಲ ತರ್ಗುಡ್ತಾವೆ, ಸುಸ್ತಾಗೋಯ್ತು ನನಗೆ ಅಂತ ಹಂಗೆ ಬಿದ್ದೋದ್ರು. ಅಯ್ಯೋ ಕೆಳಗಿಂದ ಇಲ್ಲಿ ಗಂಟೆ ಎತ್ಕೊ ಬರೋತ್ತಿಗೆ ನಂಗೆ ಸಾಕಾಗೋಯ್ತು. ನೀ ಕೈ ಕಾಲೆಲ್ಲ ಸುಸ್ತು ಅಂದ್ಲೆ, ಅದ್ಯಾಕೆ ಯಾವತ್ತೂ ಹಂಗಾಗಿರ್ಲಿಲ್ವಲ್ಲ? ಸರಿ ಡಾಕ್ಟ್ರನ್ನ ಬರಕ್ಕೆ ಹೇಳಿ, ನೀ ಬತ್ತಾವ್ರೆ. ಒಟ್ಟಿಗೆ ಕೊಟ್ಟೆನವ ಎಲ್ಲ ನಿನ್ ಗಂಟ ಬನ್ನಿ. ಯಾರು ಮನೆಗೆ? ಅಯ್ಯೋ ಮಾವ, ಅವ್ರಿಗೆ ಫೋನ್ ಮಾಡೀನಿ, ಇನ್ನೂ ಬತ್ತಾವ್ರಂತೆ. ಮನೆ ಯಾರಿದ್ದರು? ನಿಂಗೆ ತೋಟದ ಕೆಲ್ಸಕ್ಕೋದ? ನಾನು ಒಬ್ಳೇ ಅಡುಗೆ ಮಾಡ್ತಿದ್ದೆ. ಇವ್ರು ಹಿಂಗೆ ಆಡಿದ್ ನೋಡಿದ್ರೆ ಅಡುಗೆನೂ ಅರ್ಧಂಬರ್ಧಂ ಬಿಟ್ಬಿಟ್ಟು ಬಂದು ಇಲ್ಲೇ ನಿಂತೀವಿ. ಅಷ್ಟೊತ್ತಿಂದ ಯಾರು ಬರ್ಲಿಲ್ವೇ ಯಾರು ಬರ್ಲಿಲ್ವೇ ಅಂತವ್ರೆ. ಸರಿ ಸರಿ, ಒಂದಿಷ್ಟು ನಿಂಬೆಹಣ್ಣು ಪಾನ್ಕೊನ ಏನಾರ ಮಾಡಿ ಇಕ್ಕವ, ಡಾಕ್ಟ್ರು ಬಂದ್ಮೇಕೆ ಕೇಳ್ಬಿಟ್ಟು ಕುಡ್ಸೋಣ. ನೀನು ಹೋಗು ಅಡುಗೆ ನೋಡು, ನಾನು ಇಲ್ಲಿ ನೋಡ್ಕೋತೀನಿ. ನಿನ್ನ ಗಂಡ ಬಂದ್ರೆ ಕಳ್ಸು. ಅಯ್ಯೋ ಅನಿತಾ, ಸತೀಸಂಗೆ ಫೋನ್ ಮಾಡ್ದೇನೆ, ಸತೀಸನು ಬರಕ್ಕೇಳೆ, ನಂಗೆ ಏನಾಗೋಯ್ತದೋ ಏನೋ. ಎಲ್ಲಾರನ್ನೂ ನೋಡ್ಕೊಬಿಟ್ಟೇನು ಕರಿಯೇ ಸತೀಸನು ಸಸಿನುವೇ. ಸೀತಾ ಸೀತಾ ಎಲ್ಲೋದ್ಲು? ಅಯ್ಯೋ ಮಾವ, ಸೀತಾ ಮತ್ತೆನಾ ಸಸಿ ಅವ್ರ ಅಪ್ಪ ಅವ ಕರಿಯ ಕಳ್ಸಿರಂತೆ, ಅವ್ರ ಮನೆಗೆ ಹೋದ್ರು. ಓ ಹಂಗ, ಅವ್ರಿಗೂ ಅವ್ರಿಗೂ ಚೆನ್ನಾಗಿ ಹೊಂದ್ತದೆ. ಏನೋ ಹೋಗ್ಬಿಟ್ಟು ಬರಲಿ, ನಾವಿದೀವಲ್ಲ ನೋಡ್ಕೊಳ್ಳೋಣ. ನೀನೋಗೋ ಅಡುಗೆ ಮಾಡು. ಅಯ್ಯೋ ಸತೀಶ ಎಲ್ಲಿದ್ಯೋ? ಸ ಅನಿತಾ, ಸಸಿಗೂ ಫೋನ್ ಮಾಡಿ, ಸತೀಸಂಗೂ ಫೋನ್ ಮಾಡಿ. ಅಲ್ಕಣೆ ಗಿರ್ಜಿ, ನಿನ್ಗೂ ಸಾರಿಲ್ದೇ ಇರೋದಕ್ಕೆ ನಾವೆಲ್ಲ ಇಷ್ಟ ಆಳಿದೀವಿ, ನೋಡ್ಕೊಳ್ಳೋದು ಬೇಡವೆ? ಸತೀಶ ಸಸಿ ಯಾಕೆ ಅವರೆಲ್ಲ ಹೋಗೋರ ಬತ್ತಾರೆ ತಗೋ, ಈಗೇನು ನೋಡೋಗದೆ ಅಂತವ, ಏನೋ ಆಗಿರಕ್ಕಿಲ್ಲ. ಡಾಕ್ಟ್ರ್ ಬಂದು ನೋಡು, ಮಾತ್ರೆನೋ ಏನೋ ಕೊಟ್ಟಾರು, ಅವ್ರು ತಂದ್ಕೊಡಕ್ಕೆ ನಿನ್ನ ಮಗಿಲ್ವೇ ಇಲ್ಲ ನಾನಿಲ್ವೇ? ಅವನು ಯಾಕೆ ಸಸಿ ಸತೀಶ ಅನ್ಕೊಂಡು? ಅಯ್ಯೋ ಎಲ್ಲಾರನ್ನೂ ನೋಡ್ಕೊಬಿಡ್ತೀನಿ, ಕರ್ದ್ಬಿಡಿ. ನಿಮ್ಮ ಅತ್ತೆಗಿತ್ತೆ ತರೋದು ಆಮೇಕೆ ನನ್ಗೆ ಎಲ್ಲರೂ ನನ್ನ ಹತ್ರಲ್ಲೇ ಇರಬೇಕು ಅನ್ಸ್ತಾದೆ. ಲೇಲೆ ಅವ್ರೇನು ಪಕ್ಕದೂರ್ಗೆ ಹೋಗೋರೇನೆ ಬರೋಕ್ಕೆ? ಇನ್ನೂ ಹದಿನೈದು ದಿವಸ ಆಯ್ತದೆ, ಮೊನ್ನೆ ದಿವಸ ಹೊಂಟವ್ರೆ, ಈಗಾಗಲೇ ಬನ್ನಿ ಅಂತ ಆತದೇನೆ. ಅಯ್ಯೋ ಅವ್ನಿಗೊಂದು ಫೋನ್ ಮಾಡಿ ಹೇಳ್ರಿ, ಅವ್ನು ಬಂದೇ ಬಿಟ್ಟಾನು. ನನ್ಗೆ ಹುಷಾರಿಲ್ಲ ಅಂದ್ರೆ ಅವನಲ್ಲಿ ನಿಲ್ಲೋನಲ್ಲ, ಅವ್ನು ಬಂದೇ ಬಿಡ್ತಾನೆ. ಹ್ಞೂ ಹ್ಞೂ ಅದನ್ನೇ ನಾನು ಹೇಳ್ತಾ ಇರೋದು. ಹಿಂಗೆಲ್ಲ ಫೋನ್ ಮಾಡಿದ್ರೆ ಯಾರು ತಾನೇ ನಿಂತಾರು, ಬಂದ್ಬಿಡ್ತಾನೆ. ಏನೋ ನೆಮ್ಮದಿಯಾಗಿ ಎರಡು ದಿವಸ ಹೋಗೋರು ಹೋಗ್ಬಿಟ್ಟು ಬರ್ಲಿ ತಗ, ನಾವಿಲ್ವೇ ಇಲ್ಲಿ ನೋಡ್ಕೊಳಕ್ಕೆ. ಅವ್ನು ಬರೋದಕ್ಕೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಗತಿ? ಆಮ್ಯಾಗ ನಾನು ಅವನ್ನ ನೋಡ್ದಿರ ಹೊಂಟೋದ್ರೆ. ಲೇಲೆ ಮುಸ್ಲೆ ಬಾಯ ಬಿಡ್ತು ಅನ್ಲೆ, ಅದ್ಯಾಕೆ ಹಂಗಂತಿ? ಏನೋ ವಯಸ್ಸಾದ್ಮೇಕೆ ಅದು ಇದು ಹೆಚ್ಚು ಕಡಿಮೆ ಆಗಿರ್ತದೆ, ಪಿತ್ವೋ ಪತ್ವೋ. ಡಾಕ್ಟ್ರು ಬಂದ್ಮೇಲೆ ಕೇಳ್ತಾರೆ, ಸುಮ್ ಕೂತ್ಕೋ. ಅಯ್ಯೋ ಮಾವಯ್ಯ, ಅಷ್ಟೊತ್ತಿ ನಿಂಗೆ ತಲೆ ತಿಂತಾವ್ರೆ, ಸಸಿ ಸತೀಸ ಸಸಿ ಸತೀಸ ಅಂತ. ಅವ್ರು ಹೋದ್ಮೇಕೆ ಯಾಕೋ ಅತ್ತೆ ಕೊರ್ಗೋಗಿರಂಗವ್ರೆ. ಹಾಂ ಸರಿ, ನೀನು ಹೋಗುವ ಅಡುಗೆ ಮನೆ ಕೆಲಸ ನೋಡು, ನಿಮ್ಮ ಅತ್ತೆ ಕೊರಗು ನನಗೆ ಗೊತ್ತು. ಕಿಸೋರ ಬನ್ನೇನ್ರಿ, ಕರ್ದವಳಂತೆ ಬರಗಂಟೆ ಇರ್ಲೆ, ಅದು ಯಾಕೆ ಹಂಗೆ ಉಸಿರು ಕಟ್ಕೊಂಡು ಬಡ್ಕಂತಿ? ಈಗ ಏನಾರು ತಿಂದ ಉಂಡ? ಅಯ್ಯೋ ಏನು ತಿನ್ನೋದು ಏನು ಉಣ್ಣೋದು. ಬೆಳಿಗ್ಗೆ ಇವಳೇ ಏನಿತ ಪಲಾವ್ ಮಾಡಿದ್ಲು, ಅದೇನು ಮಾಡಿದ್ಲು ಏನು ಕತಿಯೋ, ಒಂದಿಷ್ಟು ತಿಂದ್ಬಿಟ್ಟು ಆಚೆಗೋದೆ. ಬರೋತ್ತಿಗೆ ತಲೆ ಎಲ್ಲ ಗಿರೋ ಅಂದು ಅಲ್ಲೇ ಬಿದ್ದೋದೇನು. ಆ ಸೋಪ ಇಲ್ಲದೆ ನೆಲದ ಮೇಲೆ ರಪ್ಪ ಅಂತ ಬಿದ್ದೋಯ್ತಿತ್ತೇನು. ಅಯ್ಯೇ ಕರೆಕ್ಟಾಗಿ ಬಂದು ಸೋಪ ಮೇಕೆ ಬಿದ್ದಿದ್ದಿಲ್ಲ, ಇನ್ನೇನು ಬಿಡು.
ಓ ಯಾಕೋ ಗಿರ್ಜಿಮಂತಕ್ಕೆ ಹೋಗಿದ್ದೆ, ವಾಳಿಗೆ ಹೋಗೋಕ್ಕೂ ಆಗಲಿಲ್ಲ. ಅಲ್ಲೇ ತಲೆ ಸುತ್ತು ಬಂದಿದ್ದೆಯಾ, ಅಲ್ಲಿಂದ ಬಡ ಬಡ ಅಂತ ತಿರುಗ್ಕೊಂಡು ಬಂದೇ ಬಿಟ್ಟೆ. ಯಾವತ್ತೂ ಹಿಂಗಾಗಿರ್ಲಿಲ್ಲ, ಯಾಕೆ ಹಿಂಗಾಯ್ತಾ ಅದು? ಹೊಟ್ಟೆ ಎಲ್ಲ ತೆಳ್ಮುಳ್ಗುರ್ತಾದೆ, ಅದೇನು ಹಾಕದೇನು ಮಾಡಿಲ್ಲೋ. ಓ ತಲೆ ಎಲ್ಲ ಗಿರೋಂದೋಯ್ತು, ಕೈ ಕಾಲೆಲ್ಲ ಸುಸ್ತಾಯ್ತದೆ. ಡಾಕ್ಟರ್ ಯಾವಾಗ ಬರ್ತಾನೋ ಏನು ಕತೆಯೋ. ಲೇ ಲೇ ಗಿರ್ಜಿ, ಏನು ಮಾತಾಡ್ತೀಯ? ಮೆಲ್ಲಗೆ ಮಾತಾಡಿ. ಅಲ್ಲ ಹುಡುಗಿ ಸಸಿ ಹೋದಾಗಿಂದ ಅಡುಗೆ ಮನೆ ಕೆಲಸ ವಹಿಸ್ಕೊಂಡು ಮಾಡ್ತಾವಳೆ, ಏನು ಹಾಕಿದ್ಲೋ ಏನೋ ಅಂತೀಯಲ್ಲ. ಓ ಏನು ಮಾತಾಡ್ತೀಯೋ ಏನೋ, ಸುಮ್ಕಿರು, ನಿನ್ನ ಮಗೇನು ಕೇಳಿಸ್ಕೊಂಡಾನು. ಬಿಸಿಲಲ್ಲಿ ನಾಯಿ ತಿರ್ಗದಂಗೆ ತಿರ್ಗಕ್ಕ ಗಿರ್ಜಿ ಅಂತ ಗಂಟ ಹೋಗಿದ್ದಿ, ಎಲ್ಲ ವಯಸ್ಸಾಯ್ತು, ಬಿ ಪಿನೋ ಶುಗರು ಹೆಚ್ಚು ಕಡಿಮೆ ಆಗಿರ್ತದೆ. ಅಯ್ಯೋ ಬಿಡ್ತೋನ್ರಿ ನಿಮ್ಮ ಬಾಯಿಗೆ, ನನ್ಗೆ ಯಾವ ಬಿ ಪಿಲೂ ಇಲ್ಲ ಶುಗರು ಇಲ್ಲ, ನಾನು ಕಲ್ಗುಂಡಂಗೆ ಗಟ್ಮುಟ್ಟಿ ಆಗಿವ್ನಿ, ಎಲ್ಲೋ ಹೊಟ್ಟೆ ಸರಿ ಇಲ್ದಿರ ಹಂಗಾಯ್ತದೆ, ಬಿಡ್ತೋನು. ಓ ಬನ್ನಿ ಬನ್ನಿ ಡಾಕ್ಟ್ರಮ್ಮ ಬನ್ನಿ. ನಮಸ್ತೆ ನಮಸ್ತೆ ಜಮೀನ್ದಾರು, ಆರಾಮಾಗಿದ್ದೀರಾ? ಯಾರಿಗೂ ಹುಷಾರಿಲ್ಲ? ಬನ್ನಿ ಡಾಕ್ಟ್ರಮ್ಮ, ನಾನೇನು ಆರೋಗ್ಯವಾಗಿವ್ನಿ, ನನ್ನ ಹೆಂಡ್ರು ಗಿರ್ಜಿಗೆ ಹುಷಾರಿಲ್ಲ. ಆ ಹೊಸಿ ಏನಾಗದೆ ಅಂತ ನೋಡಿ ಹೇಳ್ರಿ. ಏನಾಯಿತು? ಏನೂ ಗೊತ್ತಿಲ್ಲ ಕಣ್ ಡಾಕ್ಟ್ರೇ. ಬೆಳಗ್ಗೆನೇ ನಾಷ್ಟ ಮಾಡಿಬಿಟ್ಟು ಇಲ್ಲೇ ಪಕ್ಕದ ಬೀದಿಯಾಗೆ ನಮ್ಗೆ ಗುರ್ತಿರೋರೊಬ್ರು ಮನೆಗೆ ಹೋಗೋಳೆ. ಹಾಂ, ಆಮೇಕೆ ಅವ್ರ ಮಂತ ಕೊಯ್ತದಂಗೆ ತಲೆ ಸುತ್ತು ಹೊಟ್ಟೆ ಮಳಸ್ದಂಗೆ ಆಗ್ಬಿಟ್ಟು ಅಲ್ಲಿಂದವ ತಿರ್ಕೊಂಡು ಬಂದವಳೆ ಬಂದವಳೆ ಮನೆಯೊಳಗೆ ಬತ್ತಿದ ತಕ್ಷಣ ಸೋಫಾ ಮೇಲೆ ಬಿದ್ಬಿಟ್ಲಂತೆ. ಯಾಕೋ ಕೈ ಕಾಲೆಲ್ಲ ಸುಸ್ತಾದಂಗೆ ಆಗ್ಬಿಟ್ಟದೆ. ಅದಕ್ಕೆ ಗಾಬರಿ ಬಿದ್ಬಿಟ್ಟವಳೆ. ನಮಗೂ ಯಾವತ್ತು ಇವಳಿಗೇನು ಆಗಿರಲಿಲ್ಲ, ಇದೇನಪ್ಪ ಹಿಂಗೆ ಅಂತವ. ನಾನು ಬರೋವಾಗ ನಿಮ್ಮ ಫೋನ್ ಔಟ್ ಬಂದೆ, ಈಗ ತಾನೇ ನಾನು ಒಳಗೆ ಬಂದೆ, ಬರ್ರಿ ನೋಡ್ರಿ ಅದೇನು. ಏನು ಬೆಳಗ್ಗೆ ತಿಂದ್ರಂತೆ? ಏನೋ ಪಲಾವ್ ಮಾಡಿದ್ಲಂತೆ ನಮ್ಮ ಸೊಸೆ, ಅದನ್ನು ತಿಂದವಳೆ ಡಾಕ್ಟ್ರೆ. ಇವ್ರಿಗೆ ಬಿ ಪಿ ಶುಗರ್ ಏನಾರು ಐತಾ? ಇಲ್ಲ ಕಣೆ ಹೇಳಿ, ನನಗೆ ಹೊಸಿ ಬಿ ಪಿ ಅದೇ, ಅವಳಿಗೆ ಎಂಥದ್ದು ಇಲ್ಲ, ಕಳ್ಗೊಂಡಂಗಿದ್ಲು, ಅದ್ಯಾಕೋ ತಿಂಗಾಗದೆ ಅಂತ ಏನು ತೊಂದರೆ ಕಾಣಿಸ್ತಿಲ್ಲ. ಏನಾರ ಮನ್ಸ್ಗಿಸ್ ಹಚ್ಕೊಂಡವ್ರಾ? ಓ ಡಾಕ್ಟ್ರೆ, ಅವಳು ಹಚ್ಕೋತಾ ಇರ್ತಾಳೆ ಕೆಲ್ಸಕ್ಕೆ ಬರ್ದವ, ಅದರಿಂದ ಹಿಂಗೆಲ್ಲ ಆಗತ್ತೆ. ಇಲ್ಲ ಜಮೀನ್ದಾರೆ, ಅದು ಕೆಲವೊಂದು ವಿಷಯಗಳನ್ನ ತೀರಾ ಮನ್ಸಿಗೆ ಹಚ್ಕೊಂಡಾಗ ನಾರ್ಮಲ್ ಬಿ ಪಿ ಕೂಡ ಏರುಪೇರಾಗೋ ಚಾನ್ಸಸ್ ಇರ್ತವೆ, ಹಾಗಾಗಿರ್ಬೋದು ಅನ್ನಿಸ್ತಿದೆ. ಒಂದೆರಡು ಮಾತ್ರೆ ಬರ್ಕೊಟ್ಟಿರ್ತೀನಿ, ಇವತ್ತು ಕೊಡಿ. ಸರಿ ಹೋಗಲಿಲ್ಲ ಅಂದರೆ ನೀವು ಹಾಸ್ಪಿಟ್ಲಿಗೆ ಕರ್ಕೊಬಂದು ಬೇರೆ ಟೆಸ್ಟ್ಗಳು ಮಾಡಿಸ್ಬೇಕಾಗುತ್ತೆ. ಏನಮ್ಮ, ಏನಾದ್ರು ಮನ್ಸಿಗೆ ಹಚ್ಕೊಂಡಿದ್ದೀರಾ? ಈ ವಯಸ್ಸಿನಲ್ಲಿ ಹೀಗೆಲ್ಲ ಟೆನ್ಷನ್ ತೊಗೋಬಾರ್ದು, ಅದರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಈ ರೀತಿ ಆಗ್ತಾ ಆಗ್ತಾ ಆಮೇಲೆ ಬಿ ಪಿ ಶುಗರ್ ಬರೋ ಚಾನ್ಸಸ್ ಕೂಡ ಇರ್ತವೆ. ಏನಾದ್ರು ಮನಸ್ಸಲ್ಲಿದ್ದರೆ ಹೇಳ್ಕೊಳ್ಳಿ. ಅಯ್ಯೋ ಡಾಕ್ಟ್ರೇ, ಏನು ಮನಸ್ಸಲ್ಲಿದ್ದತ್ತು, ಎಲ್ಲ ಕಷ್ಟ ಸುಖನೂ ನೀಕ್ಕೊಂಡು ಬಂದಮೇಲೆ ಈಗ ನನ್ನ ಮನ್ಸಿನಾಗ ಒಂದೇ ಚಿಂತೆ, ನನ್ನ ಸತೀಶನು ಸಸಿನೂ ನೋಡಬೇಕು ಅನ್ನೋದಷ್ಟೇ. ಹಾಂ, ಇಲ್ಲಿದೆ ನೋಡಿ ಜಮೀನ್ದಾರ ಅವ್ರ ಕೊರ್ಗಿಗೆ, ಅದು ಸತೀಶ ಶಶಿ ಅಂತ ಯಾರನ್ನೋ ಹೇಳ್ತಿದ್ದಾರೆ, ಅವರನ್ನ ಕರೆಸಿ ಆಮ್ಯಾಕೆ ಇವರು ಹುಷಾರಾಗ್ಬಿಡ್ತಾರೆ. ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ನಾನೊಂದೆರಡು ಮಾತ್ರೆ ಬರ್ಕೊಟ್ಟು ಹೋಗಿರ್ತೀನಿ, ತರಿಸ್ಕೊಡಿ. ಅಯ್ಯೋ ಡಾಕ್ಟ್ರೇ, ಅಷ್ಟೇ ಯಾರೇ ನಿಮ್ಮ ಬಾಯಿಗೆ ಬೆಲ್ಲ ಹಾಕ, ನಂಗೆ ಯಾವ ಮಾತ್ರೆಯೂ ಬೇಡ ಏನೂ ಬೇಡ, ನಾನು ಸಸಿ ಸತೀಶ ನೋಡಿದ್ರೆ ಸಾಕಾಗೋಗೋದೆ. ಓ ನೋಡಿ ಅವರೇ ಹೆಂಗೆ ಹೇಳ್ತಾ ಇದ್ದಾರೆ. ಸರಿ, ಅವ್ರನ್ನ ಕರೆಸಿ, ಆಮೇಲೆ ಹುಷಾರಾಗಲಿಲ್ಲ ಅಂದರೆ ನೀವು ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಬಂದ್ಬಿಡಿ. ಬರಲಾ ನಾನು? ಸರಿ ಡಾಕ್ಟ್ರೆ. ಪೀಜು ಇರಲಿ ಬಿಡಿ, ಏನು ಟ್ರೀಟ್ಮೆಂಟ್ ಮಾಡಿಲ್ವಲ್ಲ, ಹಾಗಾಗಿ ಪರವಾಗಿಲ್ಲ.
ಅಲ್ಲ ಕಣ್ಲೆ ಗಿರ್ಜಿ, ಈ ಇದ್ಯಾಕ್ಲೆ ಹಿಂಗಾಡಿ ಸಸಿ ಸತಿ ಸದ್ದ ಉಡ್ಕೊಂಡು ಬಡ್ಕೊಂಡು ತಿಂತಿದ್ದೆ ಅಂತಾರಲ್ಲಿ ಈಗ ಅವರು ಊರ್ಗೋದ್ಮೇಕೆ ಅವ್ರ ಮೇಲೆ ಪ್ರೀತಿ ಉಕ್ಕರ್ದು ಬಿಡ್ತೆ ನಿಂಗೆ. ಅಯ್ಯೋ ಸುಮ್ಕಿರ್ರಿ, ನಂಗೆ ಹುಷಾರಿಲ್ಲ ಇರುವ, ನೀನು ಬೇರೆ ತಲೆ ತಿನ್ಬೇಡ. ನಿನಗೆ ಗೊತ್ತಿಲ್ವೇ ಎಲ್ಲಾರ್ದು ಅಷ್ಟೇಯ, ಎದುರಿಗಿದ್ದಾಗ ಯಾರಿಗೂ ಬೆಲೆ ಗೊತ್ತಾಕಿಲ್ಲ, ದೂರ ಹೋದ್ಮೇಕೆ ಕಷ್ಟ ಆಗೋದು. ಈಗ ನಂಗೂ ಅವ್ರಿಬ್ರನ್ನ ಬಿಟ್ಟರೆ ಕದೆ ಆಯ್ತಾ ಇರೋದು. ಅರೆ ನಿನ್ಗೆ ಅರ್ಥ ಆಯ್ತಿಲ್ಲ ನನ್ನ ಬಾಳು, ಈಗ ನಾನು ಕಣ್ಮುಂದೆ ಇದ್ದೀನಿ, ನನ್ನ ಬೆಲೆ ನಿಂಗೆ ಗೊತ್ತಾಯ್ತಾ ಇಲ್ಲ ಕಣ. ಅವ್ವ ಅವ್ವ ಅ- ಅವ್ವ ಹುಷಾರಿಗಿದೆಯಾ? ಏನಾಯ್ತು ನಿಂಗೆ? ಆ, ನಾನು ಯಾವುದೋ ಕೆಲಸದ ಮೆಕ್ಕಿದ್ದೆ, ಅನಿತಾ ಫೋನ್ ಮಾಡಂಗಂದ್ಲು, ಗಾಬರಿ ಬಿದ್ದು ಓಡೇ ಬಂದೆ. ಏನಾಯ್ತು ನಿಂಗೆ, ಹೆಂಗಿದೀವಾ? ಇವಾ ಡಾಕ್ಟ್ರ್ ಬಂದಿದ್ರೆ ಡಾಕ್ಟ್ರ್ ಕರ್ಸಾನೆ ಅಪ್ಪಯ್ಯ, ಡಾಕ್ಟ್ರ್ ಬಂದಿದ್ರೆ? ಲೋ ಲೋ ಸುಮ್ಕಿರ್ಲಾ, ಅದ್ಯಾಕ್ಲ ಅಂಗಾಡಿ, ನಾವ್ಯಾರು ಇಲ್ಲಿ ಮನ್ಸ್ರಿಲ್ವೇ? ಒಂದೇ ಉಸಿರಿಗೆ ಉಸಿರು ಕಟ್ಕೊಂಡು ಬಂದು ಮಾತಾಡ್ತಿದ್ಯಲ್ಲ. ಇರು, ನಮಗೂ ಅವಳುವೆ ಸಂಬಂಧ, ನಾವು ಕಾಳಜಿ ವಹಿಸ್ತೀವಿ ಕಣ. ಏನು ಇವನೊಬ್ನೇ ಅವಳು ಬಿದ್ದೆಟ್ಕೆ ಓಡ್ ಬಂದಿರೋ ಅಂತಾರ ಬಂದ್ಬಿಟ್ಟ. ಅ- ಅ- ಅಪ್ಪಾಜಿ, ನನಗೆ ಗಾಬರಿ ಆಗೋಯ್ತು, ನಮ್ಮವ್ವ ಅಲ್ವಾ ಬಿದ್ದಿರೋದು? ಅಯ್ಯೋ ನನ್ನ ಮಗಿಗೆ ನಾನು ಅಂದರೆ ಪಂಚಪ್ರಾಣ, ಅದಕ್ಕೆ ಹಂಗೆ ಆಡ್ತದೆ ಕಣೆ ಹೇಳಿ. ನಿಮ್ಮವ್ವ ಎಲ್ಲೂ ಬಿದ್ದಿಲ್ಲ, ಮನೆ ಸೋಫಾ ಮೇಲೆ ಬಿದ್ದವಳೆ, ಡಾಕ್ಟ್ರ್ ಅಲ್ಲೇ ಬಂದು ನೋಡ್ಕೊಂಡು ಹೋಗಾಯ್ತು. ನೀ ಏನು ಗಾಬರಿ ಬಿಡ್ಬೇಡ ಮಗ, ಸುಮ್ಕಿರು. ಆ ಅಲ್ಲಿ ಡಾಕ್ಟ್ರ್ ಬಂದೇ ಬಿಟ್ರೆ ಅ, ಏನಂದ್ರು, ಏನಾಗದಂತೆ? ಏನೂ ಆಗಿಲ್ವಂತೆ, ಮನ್ಸಿಗೆ ಯಾವುದೇ ಕೆಲಸವಿಲ್ಲದೆ ಇರೋ ವ್ಯತ್ತೆ ತುಂಬ್ಕೊಂಡು ಹಿಂಗಾಗದೆ, ಅದು ಬಿಟ್ರೆ ಸರೋಗ್ತದೆ ಅಂತ ಹೇಳೋರೆ ಅಷ್ಟೇ. ಹಾಂ ವ್ಯತ್ತೆನೆ ನಮ್ಮವ್ವಂಗೆ ಇವ ಎಂತ ವ್ಯತ್ತೆ ನಿಂದು, ಏನು ಹೇಳು? ಇನ್ನೆಲ್ಲ ದುಡ್ಡು ಕಾಸು ಹಿಂಗೆ ಮಕ್ಕಳು ಎಲ್ಲ ಇಸ್ಕೊಂಡು ಕೊಡ್ಲಿಲ್ಲ ಅಂತವ ಚಿಂತೆ ಒಳಗೆ. ಇವ ಅದಕ್ಕೆಲ್ಲ ಚಿಂತೆ ಮಾಡಿಯೇ? ಅಯ್ಯೋ ಸುಮ್ಕಿಲ್ಲ ಮಗ, ನನ್ನ ಚಿಂತೆ ಅದಲ್ಲ ಕಣ. ನನಗೆ ಸತೀಶ ಸಸಿ ಓದ್ಬೇಕೆ, ಯಾಕೋ ಮನೆಯೆಲ್ಲ ಬಿಕ್ಕು ಒಂದೇ ಅವ್ರನ್ನ ಬಿಟ್ಟಿರೋಕ್ಕಾಗ್ದಿಯಾ, ಹಿಂಗಾಗೋಯ್ತು ಕಣ್ಲಾ. ಆ ನಿನ್ನ ಚಿಂತೆ ಇದಾ? ಅಯ್ಯೋ ನಾನು ಅಪ್ಪ ನಾನು ದಿಟ ಅನ್ಕೊಂಬಿಟ್ಟೆ. ಸತೀಶಣ್ಣ ಸಸಿ ಯಾಕೆ ಇಲ್ದಿರೋದಕ್ಕ ಅದಕ್ಕೇನಂತೆ, ಫೋನ್ ಮಾಡಿದ್ರೆ ಬರ್ತಾರಪ್ಪ. ಅವ್ರನ್ನ ಬೇರೆ ದೇಶಕ್ಕೆ ಹೋಗೋರ, ಹೋಗಿರೋದಿಲ್ಲ ಪಕ್ಕದ ಯಾವುದೋ ಊರುಗಳಿಗೆ. ಫೋನ್ ಮಾಡಿ ಹಿಂಗಾಗದೆ ಅಂದರೆ ಸತೀಶಣ್ಣ ಸಂಧೆ ಹೊತ್ತಿಗಿಲ್ಲಿರ್ತಾನೆ, ಅದಕ್ಕೆ ಯಾಕೆ ಚಿಂತೆ ಮಾಡಿ, ಅದಕ್ಕೆ ಯಾಕೆ ಹಿಂಗೆಲ್ಲ ಮಾಡ್ಕೊಂಡು ಇರು, ಈಗಲೇ ಫೋನ್ ಮಾಡ್ಬಿಟ್ಟೇನು. ಲೋ ಲೋ ಸುಮ್ಕಿಲ್ಲ, ಆರು ತಿಂಗಳು ಬಿಡ್ತಾನೆ ಹಂಗಾಡ್ಬಿಡ. ಅಲ್ಲ ಅವ್ರ ಪಾಡ್ಗವರು ಹೇಳಿ ಕೇಳಿ ಎಲ್ಲ ಮಾಡ್ಕೊಂಡು ಏನೋ ಗಂಡ ಹೆಂಡ್ತಿ ನೆಮ್ಮದಿಯಾಗಿ ಎರಡು ದಿವಸ ಎಲ್ಲ ಕಡೆ ಸುತ್ತಾಡ್ಕೊ ಬರೋಣ ಅಂತ ಹೋಗೋರೆ. ನಿಮ್ಮ ಅವ್ನಿಗೆ ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಅವ್ರನ್ನ ಅಲ್ಲಿಂದ ಕರ್ಸದೆ ಏನು ಹಾಕಿಲ್ಲ, ಸಂಧೆ ಹೊತ್ತಿಗೆ ರೆಸ್ಟ್ ತಗೊಂಡು ಸರೋತಾಳೆ, ನೀನು ಸುಮ್ಕಿರು, ಫೋನ್ ಮಾಡ ಏನು ಮಾಡ್ಬೇಡ. ನೋಡ್ಲ ಮಗ, ಅಷ್ಟೊತ್ತಿಂದ ನಾನು ಬಿದ್ದಿದ್ರು ಇವ್ರಿಗೆ ಲೆಕ್ಕ ಇಲ್ಲ, ಅವನಿಗೂ ಸತೀಸುಂಗೂ ನನ್ನ ಬಗ್ಗೆ ಕಾಳಜಿ ಅದೇ. ಅರೆ ನಿಮ್ಮ ಅಪ್ಪನಿಗೆ ಇಲ್ಲ ಕಣ್ಲಾ, ಅಷ್ಟೊತ್ತಿಂದ ನಾನು ಅವ್ರು ನೋಡಬೇಕು ಅಂದರೆ ಏನು ಹಾಕಿಲ್ಲ ಏನು ಹಾಕಿಲ್ಲ ಅಂತ ನಾನು ನಿಂಗೆ ತಡೆದು ನಿಲ್ಲಿಸ್ತವ್ರಲ್ಲೋ. ಅಪ್ಪಾಜಿ ನೀವು ಸುಮ್ಕಿರಿ, ನಿಮಗೆ ಪರಿಸ್ಥಿತಿ ಅರ್ಥ ಆಯ್ತಿಲ್ಲ. ಅವ್ವ ಹುಷಾರಿಲ್ಲ ಬಿದ್ದೋಳೆ, ನೀವು ನೋಡ್ರಿ ಹೆಂಗೆ ಮಾತಾಡ್ತಿದ್ದೀರಿ. ಯವ್ವ ನೀನು ಚಿಂತೆ ಮಾಡ್ಬೇಡ, ನಾನು ಸತೀಶಣ್ಣಗೆ ಫೋನ್ ಮಾಡಿ ಇವತ್ತು ಸಂಜೆ ಹೊತ್ತಿಗೆ ಎಲ್ಲಿರಂಗೆ ಮಾಡ್ತೀನಿ, ನಿನ್ನ ಹುಷಾರಾಗ್ಬೇಕಷ್ಟೇ ನನಗೆ. ಸತೀಶಣ್ಣ ಈಗಲ್ದೇ ಇನ್ನೊಂದು ಕಿತ್ತ ಹೋದನು, ನೀನು ಚೆನ್ನಾಗಿರ್ಬೇಕು. ಸತೀಶಣ್ಣಗೆ ಈಗಲೇ ಫೋನ್ ಮಾಡಿ ಹೇಳ್ತೀನಿ, ಸುಮ್ಕಿರು. ಲೇ ಲೇ ಅವ್ವ ಮಗೆ ನಾಟ್ಕಾಡ್ತೀರಾ, ಸುಮ್ಕಿರ್ಲಾ, ಬೇಡ ಅಂತ ಹೇಳ್ತಿಲ್ವಾ? ಅಪ್ಪಾಜಿ ನೀವು ಸುಮ್ಕಿರಿ, ಆಮೇಲೆ ಹೆಚ್ಚು ಕಡಿಮೆ ಆದರೆ ಅವನ್ನ ನಾವು ನೋಡ್ಕೊಳ್ಳೋದು, ಸುಮ್ಕಿರಿ ನೀವು. ಇವಾ ಇರು, ನಾನು ಈಗಲೇ ಫೋನ್ ಮಾಡ್ತೀನಿ, ಫೋನ್ನ ಕೆಳಗಡೆ ಟೇಬಲ್ ಮೇಲೆ ಬಂದ್ಬಿಟ್ಟಿನಿ.
ಲೇ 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 ಗಿರ್ಜಿ, ಏನು ಮಾಡ್ತಿದ್ದಿಲ್ಲ ನೀನು? ಯಾರಾರ ಅಪ್ಪನಂತರ ಮಾಡೋ ಕೆಲಸವೇನಿಲ್ಲ ಇದು. ಅಲ್ಲ ಕಂಡೆ, ಆ ಹುಡುಗ ನಿನ್ನೆ ಹೊತ್ತರ್ನಾಗ ಹೋಗಲ್ಲಿ ತಲುಪೋನೆ, ಇವತ್ತಲ್ಲೇ ಫೋನ್ ಮಾಡಿ ಬಾ ಅಂದ್ರೆ ಏನಂತಾನೆ? ನಿನಗೇನೇ ಆಗಿರೋದಂಥದ್ದು? ನಿನ್ನ ಮಗ ನೋಡಿ ಹೆಂಗಾಡ್ತಾವನೆ, ಎಂಡ ಕುಡ್ಸೋದು ಕೋತಿ ಆಡ್ದಂಗೆ. ಸುಮ್ಕಿರ್ರಿ ಅವ್ವ ಮಗ. ನಿಮ್ಗಂತೂ ನನ್ನ ಬಗ್ಗೆ ಒಂಚೂರು ಚಿಂತಿಲ್ಲ. ನನ್ನ ಮಗನಾರು ಹಸಿ ನನ್ನ ಬಗ್ಗೆ ಕಾಳಜಿ ವಹಿಸ್ತಾವನೆ. ನಾನು ಸತಿ ಸತಿ ಸು ಅಯ್ಯೋ ಹೋಗತ್ತಾಗೇನು ಬರಲ್ವ ಬಾಯಿಗೆ ನೆಟ್ಟಿಗೆ. ಮಾಡ್ರಿ ಮಾಡ್ರಿ ಅವ್ವ ಮಗ, ಇನ್ನೂ ಅದೆಷ್ಟು ನಾಟಕ ಆಡಿರೋ. ಮಾಡ್ರಿ ಮಾಡ್ರಿ, ನಿನ್ಗೆ ಹುಷಾರಿಲ್ಲದೆ ಇರೋ ನಾಟಕ. ಅವನು ದುಡ್ಡಿನ ವಿಷಯ ಎತ್ತುತ್ತಿದ್ದಂಗೆ ಅವನ ಮೇಲೆ ಪ್ರೀತಿ. ಹಾಂ, ನಾ ಮಾಡ್ರಿ ಮಾಡ್ರಿ. ಅಯ್ಯೋ ದೇವ್ರೇ, ಇಂಥವಕ್ಕೆಲ್ಲ ಯಾವಾಗಪ್ಪ ಬುದ್ಧಿ ಕೊಡ್ತೀ? ಓಹೋ ಹೋ ಹೋ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಯಾರಿಗೆ ಬೇಕು ಈ ಲೋಕ. ಈ ಸಿಚುವೇಶನ್ಗೆ ಈ ಸಾಂಗ್ ಸೂಟ್ ಆಯ್ತಲ್ಲ, ಉಸಿ ಜೋಸ್ ಸಾಂಗ್ ಆಡುವ. ಹುಡ್ಗೀರೋ ಹುಡ್ಗೀರೋ ಹುಚ್ಚು ಇಡಿಸೋ ಹುಡ್ಗೀರೋ. ಓ, ಇಷ್ಟೊತ್ನಾಗ ಯಾರಪ್ಪ ತಲೆ ತಿಂತಾ ಇರೋರು? ಯಾರೋ ಒಳಗೆ ಬನ್ನಿ. ಓ ಸತೀಸಣ್ಣ, ಯಾಕೋ ಯಪ್ಪ ಬಂದೆ, ನಿದ್ದೆ ಬರ್ಲಿಲ್ವೇನೋ? ಲೋ ಮುರಳಿ, ನಿದ್ದೆ ಅಲ್ಲೆಲ್ಲ ಬರ್ತದೆ. ಅಯ್ಯೋ ಯಪ್ಪ, ಇನ್ನೊಂದು ಎರಡು ಗಂಟೆ ಟೈಮು, ಆ ಗಾಡಿ ಏನೋ ರಿಪೇರಿ ಬಂದ್ಬಿಟ್ಟದೆ, ಏನು ಮಾಡ್ಕೋದತ್ತು? ಕರ್ಕೊಂಡು ಹೋಯ್ತೀನಿ ಆಚೆಗೆ. ಹಂಗಂತ ಇಪ್ಪತ್ತು ಸರಿ ಇಲ್ಲಿ ಬಂದರೆ ನಾನು ಏನು ಮಾಡೋಣ ಹೇಳು? ಲೋ ಮುರಳಿ, ನಾನು ನೀನು ಆಚೆ ಕರ್ಕೊಂಡು ಹೋಗ್ಲಿಲ್ಲ ಅಂತ ಬರಲಿಲ್ಲ ಕಣ್ಲಾ, ನಂಗೊಸಿ ತೊಂದರೆ ಆಗದೆ ಅದಕ್ಕೆ ಬಂದೆ ಕಣ್ಲಾ. ಏನಾಯ್ತು ಅಣ್ಣ, ಏನಾಯ್ತು? ಏನಿಲ್ಲ ಕಣ್ಲಾ, ಊರಿಂದ ಫೋನ್ ಬಂದಿತ್ತು, ಕಿಶೋರ ಫೋನ್ ಮಾಡಿದ್ದ. ನಮ್ಮ ಅತ್ತಿಗೆನೋ ತೀರಾ ಹುಷಾರಿಲ್ವಂತೆ, ಅದಕ್ಕೆ ಬೀರುನ್ ಬನ್ನಿ ಅಂತ ಕರಿತಾವನೆ. ಏನೋ ನಿಮ್ಮ ಅತ್ತೆಗೆ ಹುಷಾರಿಲ್ವಾ? ಅದ್ಯಾಕೆ? ನೀವು ಬಂದಾಗೇನು ಆರೋಗ್ಯ ಕೆಟ್ಟಿತೆ? ಏನಿಲ್ಲ, ಗುಂಡ್ಕಲ್ಲಿದ್ದಂಗಿಲ್ವೋ ಅದು ಯಾಕೋಪ್ಪ ಒತ್ತರಿಂದ ಹುಷಾರಿಲ್ವಂತೆ, ಸತೀಶ ಈಗ ಫೋನ್ ಮಾಡಿ ಬರ್ರಿ ಅಂತವನೆ. ಅದಕ್ಕೆ ನಾವು ಊರ್ಗೋಬೇಕು, ಒಂಚೂರು ವ್ಯವಸ್ಥೆ ಮಾಡ್ಲಾ? ಅಲ್ಲ ಕಣೋಣ, ಇಷ್ಟೊಂದು ದುಡ್ಡು ಕಟ್ಬಿಟ್ಟು ಇಲ್ಲಿ ಗಂಟ ಬಂದಿದ್ದಿ, ಈಗ ಇದ್ದಕ್ಕಿದ್ದಂಗೆ ಎಲ್ಲ ನಿಲ್ಲಿಸ್ಬಿಟ್ಟು ಹೋಗು ಅಂದ್ರೆ ಹೆಂಗ್ಲಾ? ಅವರು ಅಲ್ಲಿ ಜನ ಅವರಲ್ಲಿ ನೋಡ್ಕೊತಾರೆ ತಗೋ. ಹಂಗಾಕಿಲ್ಲ ಮುರಳಿ, ಹಂಗಿದ್ದೀರಿ ಮಾವಯ್ಯ ನನಗೆ ಫೋನ್ ಮಾಡೋ ಗಂಟ ಬಿಡ್ತಾ ಇಲ್ಲ. ನನಗೆ ಫೋನ್ ಮಾಡೋರಂದ್ರೆ ಏನೋ ಜಾಸ್ತಿ ಆಗಿರ್ಬೇಕು, ನಾನು ಹೋಗ್ಲೇಬೇಕಣ್ಲ. ಹೊಸಿ ನನಗೂ ಸಸಿಗೂ ಒಂಡಕ್ಕೆ ವ್ಯವಸ್ಥೆ ಮಾಡು, ಸಸಿನೂ ಲಗೇಜ್ ಪ್ಯಾಕ್ ಮಾಡ್ತಾವಳೆ, ಈಗ ನಾವು ಹೊಂಟ್ಬಿಡ್ತೀವಿ ಕಣ್ಲ. ಅಲ್ಲ, ಇಷ್ಟು ದೂರ ಬಂದು ಏನೂ ನೋಡ್ದಂಗೆ ಹೋಯ್ತಿ, ಹಾಳಾದ ಇವತ್ತೇ ಗಾಡಿ ಕೈ ಕೊಟ್ಬಿಟ್ಟು ನಿಮ್ಮನ್ನು ತಾಜ್ ಮಹಲ್ಗಾನ ಕರ್ಕೊಂಡು ಹೋಗೋಣ ಅಂದ್ರೆ ಅದು ಆಗಲಿಲ್ಲ. ನನಗೆ ಬೇಜಾರಾಯ್ತದ ಕಣ. ನಾವು ಏನು ಮಾಡ್ಕತ್ತಿದೆ? ಇನ್ನೊಂದು ಕಿತ್ತೆ ಬಂದ್ರೆ ಆಯ್ತು ತಗೋ. ಈಗ ಹೆಂಗಿರೋ ನೀನೇನು ಬ್ಯಾರೋನಲ್ವಲ್ಲ, ನಿನಗೆ ಕೊಟ್ಟಿರೋ ದುಡ್ಡು ಅಂದರೆ ಇವತ್ತೆಲ್ಲ ನಾಳಿಕೆ ನಮ್ಮನ್ನು ಕರ್ಕೊಂಡು ಹೋದೇ ಹೋತಿ. ಆ ಇದಪ್ಪ ಮಾತು. ಸರಿ ಸರಿ ಆಯಿತು, ನಿಮ್ಮಿಬ್ರಿಗೂ ಒಂಡ ವ್ಯವಸ್ಥೆ ಮಾಡ್ತೀನಿ. ಆದ್ರೂ ನಿಮ್ಮನ್ನು ಖುಷಿಯಿಂದ ಕರ್ಕೊಬಂದೆ, ಈಗ ಹಂಗೆ ಕರ್ಕೊಂಡು ಹೋಗೋಕೆ ವಾಪಸ್ ಮನ್ಸಾಯ್ತಲ್ಲ. ಒಂದು ಕೆಲಸ ಮಾಡು, ನಾನು ಅರ್ಜೆಂಟ್ ಫ್ಲೈಟಿಗೆ ಟಿಕೆಟ್ ಬುಕ್ ಮಾಡ್ತೀನಿ. ಹಿಂಗೆ ಹೋಗ್ಬಿಟ್ಟು ಸಂಜೆ ಹೊತ್ತಿಗೆ ನಿಮ್ಮ ಅತ್ತೆ ನೋಡ್ಕೊಂಡು ಅವ್ರು ಹುಷಾರಾಗಿದ್ರು ರಾತ್ರಿ ವಾಪಸ್ಸು ಒಂದು ಗಂಟೆ ಬಿಟ್ಟು ಇನ್ನೊಂದು ಫ್ಲೈಟ್ ಇರ್ತದೆ, ಅದಕ್ಕೆ ವಾಪಸ್ ಬಂದ್ಬಿಡೋಣ. ಇನ್ನು ನಾಳೆ ಬೆಳಿಗ್ಗೆ ಹೊತ್ತಿಗೆ ಮತ್ತೆ ಟ್ರಿಪ್ ಕಂಟಿನ್ಯೂ ಮಾಡೋಣ, ಏನಂತಿ? ನೀನು ಹೇಳೋದು ದಿಟ. ಸರಿ ಆಯಿತು, ಸರಿ ನನಗೂ ಸೇರಿಸಿ ಟಿಕೆಟ್ ಹಾಕ್ಬಿಡ್ತೀನಿ. ಆಮೇಲೆ ಇಲ್ಲಿಂದ ಹೋಯ್ತೀರಾ, ಅತ್ತಿಂದ ಬರೋಕ್ಕೆ ಗೊತ್ತಾಗಬೇಕಲ್ಲ, ಅದಕ್ಕೆ ಬಿರ್ಬಿರ್ನೆ ಈಗ ಇಲ್ಲಿರೋರ್ನೆಲ್ಲ ಇಲ್ಲಿ ಹತ್ರದಲ್ಲಿ ಒಂದು ದೇವಸ್ಥಾನ ಅದೇ ಕರ್ಕೊಂಡು ಹೋಗೋಕೆ ನಮ್ಮ ಟೀಮ್ ಅವ್ರಿಗೆ ಹೇಳ್ಬಿಡ್ತೀನಿ. ನೀವಿಬ್ಬರು ರೆಡಿ ಆಗ್ರಿ, ನಾನು ಹಂಗೆ ರೆಡಿ ಆಗ್ಬಿಡ್ತೀನಿ. ಬಿರ್ನ ಹೋಗ್ಬಿಟ್ಟು ನೋಡ್ಕೊಂಡು ಬಂದೇ ಬಿಡೋಣ.
ಅಯ್ಯೋ ಮುಳ್ಳೆ, ನಿನ್ಗೆ ತೊಂದರೆ ಆಯ್ತಲ್ಲ ನನ್ನಿಂದ, ನೀನಿದ್ದು ಬಾರ್ಲ, ಪರವಾಗಿಲ್ಲ. ಅಣ್ಣ ಒಳ್ಳೆ ಮಾತಾಡ್ದೆ ಸತೀಶ್ ಅಣ್ಣ ಅಂದರೆ ನೀನು ಊರವ್ರ ಕಷ್ಟಕ್ಕೆಲ್ಲ ಆಯ್ತು, ನಿನ್ನ ಕಷ್ಟ ಅಂದಾಗ ನಾವು ಬರೋಕ್ಕಿಲ್ವಾ? ಆ, ಸರಿ ಆಯಿತು, ಈಗ ನಡಿ ಬೇರೆ ಬರೋಣ. ಸರಿ ಕಣ್ಲ, ಅದೇನು ಬಿರ್ಬೇರು ನೀನು ಮಾಡ್ಕೋ, ನಾನು ರೆಡಿ ಆಗ್ಬಿಟ್ಟು ಬೇಗ ಬರ್ತೀನಿ. ಹ್ಞೂ, ನಾನು ಬ್ಯಾಚುಲರ್, ನಂದೆಂದಿದ್ದದು ಒಂದು ಬ್ಯಾಗ್ ಇದ್ದತ್ತು, ಅದು ನಮ್ಮ ಟೀಮ್ ಅವ್ರು ನೋಡ್ಕೊಂಡ್ರೆ ನೋಡ್ಕೋತಾರೆ. ನಾನು ಇನ್ನೇನು ರೆಡಿ ಆಗೋದು, ಇದೇ ಅವತ್ತಾದಾಗ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಆದರೂ ಅವ್ರ ಅತ್ತಿಗೆ ಈಗಲೇ ಹೊಸ ತಪ್ಪಬೇಕಾ? ಅಯ್ಯೋ, ಈ ಒಮ್ಮನಿಂದ ನನಗೆ ಎರಡೆರಡು ಟಿಕೆಟ್ ಚಾರ್ಜ್ ವೇಸ್ಟು. ಆದರೂ ಸತೀಶ್ ಅಣ್ಣಂಗಲ್ವೇ, ನಡಿ. ಫಸ್ಟ್ ಈ ನಮ್ಮ ಟೀಮ್ನವ್ರನ್ನ ಎಬ್ಬರ್ಸಿ ಹಿಂಗೆ ಅದೇ ವಿಷಯ ಅಂತ ಹೇಳ್ಬೇಕು. ಎಲ್ಲ ಗೊರಕೆ ಹೊಡಿತಾವೆ ಬಡದವು.